ಅಣ್ಣ, ನೀನು ಬರೆದಿಟ್ಟ ಗ್ರಂಥದ ವಾಣಿಯನ್ನು ತಪ್ಪದೇ ಪಾಲಿಸುತ್ತಿದ್ದೇನೆ. ನೀನು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾನು ಹಾಗೂ ನನ್ನ ಧರ್ಮಪತ್ನಿ ಪಲ್ಲವಿ ಹಗಲಿರುಳು ಕಾಯವಾಚ ಮನಸಾಪೂರ್ವಕವಾಗಿ ತನು ಮನ ಧನದಿಂದ ಮುಗ್ಧ ರೈತರ ಸೇವೆ ಮಾಡಿ ಈ ರೈತ ವಂಶಮಣಿತನದ ಹಿರಿಮೆಯನ್ನು ಎತ್ತಿ ಹಿಡಿದಿದ್ದೇನೆಂದು ಕೈ ಎತ್ತಿ ಹೇಳುತ್ತೇನನ್ನ, ಕೈ ಎತ್ತಿ ಹೇಳುತ್ತೇನೆ. ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಅಣ್ಣ, ನೀನು ಹಾಕಿಕೊಟ್ಟ ಮಾರ್ಗದಲ್ಲಿ ಸತ್ಯ ಧರ್ಮ ನ್ಯಾಯ ನೀತಿಯಿಂದ ತನು ಮನ ಧನದ ಬತ್ತಳಿಕೆಯನ್ನು ಹೂಡಿ ಮುಗ್ಧ ರೈತರ ಸೇವೆಯನ್ನು ಮಾಡುತ್ತಿರುವೆನೆಂಬ ಹೆಮ್ಮೆ ನನಗಿದೆ ಅಣ್ಣ. ಅಣ್ಣ ರಮಣ್ಣ, ಹಗಲಿರುಳೆನ್ನದೆ ಮುಗ್ಧ ರೈತರಿಗೋಸ್ಕರ ಹೋರಾಡಿ ಅನ್ನದಾತರ ಹೃದಯದಲ್ಲಿ ಸದಾ ಹೃದಯವಾಸಿಯಾಗಿರುವ ನನ್ನಣ್ಣ ರಾಮಣ್ಣನ ಅಗಲಿಕೆಯ ಕೊರಗು ಇನ್ನೂ ಗೊತ್ತಿಲ್ಲ. ಅಣ್ಣ, ನಿನ್ನ ಆಸೆಯದಂತೆ ಘಟಪ್ರಭೆಯ ಮಡಿಲಲ್ಲಿ ಈ ಭೂತಾಯು ಹಚ್ಚ ಹಸಿರಿನಿಂದ 12 ತಿಂಗಳು ಶೋಭಿಸುತ್ತಿದ್ದಾಳೆ. ರೈತರೆಲ್ಲ ಸಮೃದ್ಧಿಯ ವ್ಯವಸಾಯ ಮಾಡಿ ಪ್ರಗತಿಪರ ರೈತರಾಗಿದ್ದಾರೆಂದು ಹೇಳಲು ನನಗೆ ತುಂಬ ಖುಷಿಯಾಗುತ್ತದೆ ಅಣ್ಣ. ಇದೇ ಅಣ್ಣ, ಇದೇ ಈ ವೀರಶೈವ ಜಯಂತಿಗೆ ಈ ತಮ್ಮ ಕೊಡುತ್ತಿರುವ ಉಡುಗೊರೆ.
ಅಯ್ಯ, ಇದೇನ್ರಿ, ನಾ ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗ ಎಷ್ಟು ಲಗುನ ರೆಡಿಯಾಗಿ ನಿಂತು ಬಿಟ್ರಿ ಅಲ್ಲ.
ಹೌದು ಪಲ್ಲವಿ, ಇಂದ ನಮ್ಮ ಸುತ್ತಮುತ್ತಲಿನ ಹಳ್ಳಿ ರೈತರೆಲ್ಲ ಸೇರ್ಕೊಂಡು ರೈತರ ಸಂತಿ ಮಾಡಕತ್ಯಾರ. ಆ ಸಂತಿ ಉದ್ಘಾಟನೆ ನಾನ ಮಾಡ್ಬೇಕಂತೇಳಿ ಹಠ ಹಿಡ್ದಾರ.
ಹೌದ್ ಮತ್ತ, ಹಠ ಹಿಡಿಲಾರ್ದ ಏನ್ ಮಾಡ್ತಾರ? ಮೊದಲ ನಮ್ಮ ಮನೆತನ ರೈತರ ಮನೆತನ, ಅದು ಅಲ್ಲದ ನಮ್ಮ ಮನೆ ಮೇಲೆ ಅವ್ರಿಗೆ ಬಹಳ ಪ್ರೀತಿ, ವಿಶ್ವಾಸ, ಗೌರವ. ನೀವು ಬೇರೆ ರೈತ ಸಂಘದ ಅಧ್ಯಕ್ಷರು ಬೇರೆ ಅದಿರಿ.
ಹೌದು ಪಲ್ಲವಿ, ನನ್ನಣ್ಣ ರಾಮಣ್ಣ ತೀರಿದ ನಂತರ ಈ ರೈತ ಸಂಘದ ಅಧ್ಯಕ್ಷ ಕುರ್ಚಿಯನ್ನ ಬೇರೆ ಯಾರಿಗಾದ್ರಿ ಕೊಡ್ರಿಪ್ಪ ಅಂದ್ರ ಅದೆಲ್ಲ ಆಗಂಗಿಲ್ರಿ, ನೀವ ರೈತ ಸಂಘದ ಅಧ್ಯಕ್ಷರಾಗ್ಬೇಕಂತ ಬಹಳ ವಿಶ್ವಾಸದಿಂದ ನನ್ನ ಆಯ್ಕೆ ಮಾಡ್ಯಾರ. ಅವ್ರಿಟ್ಟಿರುವ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಮನಿ ಕರ್ತವ್ಯ ಐತಿ.
ಹೌದು ರೀ, ನೀವು ಅನ್ನೋದು ಖರೇನೈತಿ. ಆ ಕರ್ತವ್ಯ ನೀವು ಖಂಡಿತ ನೆರವೇರಿಸ್ತೀರಿ. ನೋಡ್ರಿ, ಇವತ್ತು ಯಾವ ದಿನ ಗೊತ್ತೇನು? ಭೀಮನ ಅಮಾವಾಸ್ಯೆ. ಅಂದ್ರೆ ನಮ್ಮ ಭಾರತ ನಾರಿಯರು ಪ್ರತಿಯೊಬ್ಬರು ತಮ್ಮ ಗಂಡನ ಪಾದ ಪೂಜೆ ಮಾಡಿ ಇನ್ನು 7 ಜನ್ಮನೂ ನೀವ ನನ್ನ ಗಂಡ ಆಗಿ ಬರಬೇಕು ಅಂತ ಭಕ್ತಿಯಿಂದ ಬೇಡಿಕೊಳ್ತಾರ. ಆ ದೇವರಲ್ಲಿರೋ ಭಕ್ತಿನ ಗಂಡನ ಮೇಲೆ ತೋರಿಸ್ತಾರ. ಅದಕ್ಕೆ ನಾನು ನಿಮ್ಮ ಪಾದ ಪೂಜೆ ಮಾಡಬೇಕು ಅಂತ ಇದ್ದೀನಿ. ಬರ್ರಿ, ಪಾದ ಪೂಜೆ ಮಾಡ್ತೀನಿ.
ಪಲ್ಲವಿ, ಈ ನಿನ್ನ ಭಕ್ತಿ ಭಾವಗೆ ನನ್ನ ಮನಸ್ಸೋತು ಹೋಗಿದೆ. ಇರಲಿ, ಆದಷ್ಟು ಬೇಗ ಪೂಜೆ ಮಾಡಿ ಮುಗಿಸು, ನಾ ಸಂತೆ ಉದ್ಘಾಟನೆಗೆ ಹೋಗ್ಬೇಕು.
ಬರ್ರಿ ಹಾಗಾದ್ರೆ.
ಪಲ್ಲವಿ, ಈ ನಿನ್ನ ಭಕ್ತಿ ಭಾವ ನೋಡಿ ನನ್ನ ಮನಸ್ಸೋತು ಹೋಗಿದೆ. ಭಕ್ತಿಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮ, ಯುಕ್ತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಹಾಗೆ ಈ ಕೃಷಿಯಲ್ಲಿ ಪ್ರಗತಿಪರ ರೈತ ಮಹಿಳೆ ನೋಡು ನೀನು.
ಹಾ ಹಾ, ಸಾಕು ಸುಮ್ಮಿರಿ. ಹಿಂಗ ಹೊಗಳಿ ಹೊಗಳಿ ಹೊನ್ನ ಶುಲ್ಲಕ್ಕೆ ಏರ್ಸ್ಬೇಡ್ರಿ. ಭಕ್ತಿ ಭಂಡಾರ ಬಸವಣ್ಣನವರು 12ನೇ ಶತಮಾನದಾಗ ಹೇಳ್ಯಾರ, ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರ್ಸದಿರು ಅಂತ.
ಪಲ್ಲವಿ, ನಾನು ನಿನ್ನ ಹೊಗಳ್ತಾ ಇಲ್ಲ, ನಿನ್ನ ನನ್ನ ಮಡದಿಯಾಗಿ ಪಡೆದದಕ್ಕ ಹೆಮ್ಮೆ ಅನ್ನಿಸ್ತಾಗತೈತಿ. ಅಲ್ಲ, ಈ ಊರಾಗ ಮೊದಲ ರೈತ ರಾಮಣ್ಣನ ತಮ್ಮ ಹುಲಿಯ ಅಂತಿದ್ರ, ಈಗ ಪಲ್ಲವಿ ಅವ್ರ ಗಂಡ ಹುಲಿಯ ಹುಲಿಯ ಅನ್ನಕತ್ತಾರ. ಯಾಕಂದ್ರ ನಮ್ಮ ಸುತ್ತಮುತ್ತ ಹಳ್ಳಿ ರೈತರ ಜಮೀನೆಲ್ಲ ಕಲ್ಲ ದಿಬ್ಬ ಮುಳ್ಳುಗಳಿಂದ ತುಂಬಿದ್ದು, ಅದ್ರಾಗ ಏನೂ ಬೆಳೀತಿರ್ಲಿಲ್ಲ. ನೀ ಪ್ರಯತ್ನ ಮಾಡಿ ಹರಿವು ನೀರ ನಿಲ್ಲುವಂಗ, ನಿಂತ ನೀರ ಇಂಗುವಂಗ ಮಾಡಿ ಬರೀ ಸಜ್ಜಿ ನವಣಿ ಬೆಳೀತಂತ ಒಣವೇಸಾಯದಾಗ ಕಬ್ಬ ಅರಿಶಿನ ಬಾಳಿ ಬೆಳೆಯುವಂಗ ಮಾಡಿದಿ.
ಇದ್ರಾಗ ನಿನ್ನ ಶ್ರಮ ಭಾಳ ಐತಿ. ಮತ್ತು ನಮ್ಮ ರೈತ ಮಣಿತ ನಂಬಿದ ರೈತರು ಸಮೃದ್ಧಿಯಾಗ್ಯಾರ. ಇದ್ರಾಗ ನಿನ್ನ ಪಾತ್ರನ ದೊಡ್ಡದಲ್ಲೇನ?
ಇದರಲ್ಲಿ ನನ್ನೇನ್ರಿ ಪಾತ್ರ ಐತಿ? ನಿಜ ಹೇಳ್ಬೇಕಂದ್ರೆ ಇದಕ್ಕೆಲ್ಲ ಸಹಕಾರ ನಿಮ್ಮದೈತಿ. ಈ ನಮ್ಮ ಕೃಷಿ ಇಲಾಖೆದವರು ಹಾಗೂ ಪಶು ಸಾಕಾಣಿಕೆ ಇಲಾಖೆದವರು, ನೀರಾವರಿ ಇಲಾಖೆದವರು ಇವರೆಲ್ಲರೂ ಸೇರಿ ಸಹಾಯ ಮಾಡಿ ನನ್ನನ್ನು MSc ವರೆಗೂ ಓದೋ ಹಾಗೆ ಮಾಡಿದ್ರು. ಅವ್ರು ಮಾಡಿದ ಉಪಕಾರದಿಂದ ನನ್ನಿಂದ ಪ್ರಯೋಗಕಾರಿ ಆದ ಕೆಲಸ ನಾನು ಮಾಡಿನಿ ಅಷ್ಟೇ.
ನೋಡು ನೋಡು, ಕೃಷಿಯಲ್ಲಿ MSc ಪದವೀಧರಳಾದ ನೀನು ಕೇವಲ ನಾಲ್ಕನೇ ಕಲಿತ ಹಳ್ಳಿ ಹುಂಬ ನಾನು. ನನ್ನ ಮದುವೆಯಾಗಿ ಅಂದ್ರೆ ನನ್ನ ಅದೃಷ್ಟ ಅಲ್ಲೇನು?
ಯಾಕ್ರಿ ಹಾಗಂತೀರಿ? ನಾವು ಚಿಕ್ಕವರಿದ್ದಾಗಿಂದ ನಮ್ಮಿಬ್ಬರ ಮಧ್ಯೆ ಪ್ರೀತಿ ಬೆಳೆದೈತಿ. ಆ ಪ್ರೀತಿನ ದೂರ ಮಾಡ್ಕೊಳ್ಳೋಕೆ ನನಗಿಷ್ಟ ಇಲ್ಲದೆ ನಮ್ಮ ಅಣ್ಣನನ್ನೇ ಎದುರು ಹಾಕೊಂಡು ನಾ ನಿಮ್ಮನ್ನ ಕೈ ಹಿಡಿದು ಈ ಮನೆಗೆ ಸೊಸೆಯಾಗಿ ಬನ್ನಿ. ಅಷ್ಟೇ ಅಲ್ಲ, ನಿಮ್ಮಲ್ಲಿರೋ ಆ ಶೌರ್ಯ, ಧೈರ್ಯ, ರೈತರ ಕಂಡ್ರೆ ಕಾಳಜಿ, ನೀವು ನಿಜ ಹೇಳ್ಬೇಕಂದ್ರೆ ರೈತ ಹುಲಿ ಇದ್ದಂಗ್ರಿ ನೀವು. ನಿಮ್ಮಂಥವ್ರನ್ನ ಕೈ ಹಿಡಿಬೇಕಾದ್ರೆ ನಾನು ಬಹಳ ಪುಣ್ಯ ಮಾಡಿದ್ದೆ, ನಾನಾ ಧನ್ಯಳು ಅಂತೀನಿ.
ಪಲ್ಲವಿ, ನೀನು ಈ ರೈತ ಮನೆತನಕ್ಕೆ ಬಂದ ಮೇಲೆ ಈ ಭೂತಾಯಿಗೆ ಮಲ್ಲಿಗೆ ಮುಡಿಸಿದಂಗಾಗೈತಿ. ಸರ್ಕಾರಿ ಇಲಾಖೆ ಅಧಿಕಾರಿಗಳ ಬಳಿಗೆ ರೈತರೇ ಹೋಗೋ ಬದಲಾಗಿ ಆ ಅಧಿಕಾರಿಗಳೇ ರೈತರ ಮನೆಗೆ ಹುಡುಕಾಡ್ಕೊಂಬರುವಂಗಾಗೈತಿ. ಈ ಎಲ್ಲ ಚಮತ್ಕಾರಕ್ಕ ನೀನ ಕಾರಣ ಅಲ್ಲ?
ಮತ್ತ ನಾನು ಹೊಗಳಕತ್ರಿ ನೀವು, ಸಾಕ್ ಮಾಡ್ರಿ ಇನ್ನ. ಹೊಟ್ಟೆ ಹಸಿಲ್ಲ ನಿಮ್ಗೆ?
ಪಲ್ಲವಿ, ಸಿಹಿ ತಿಂದ್ರ ಮೊದಲು ಊಟಕ್ಕಿಂತ ಮುಂಚೆ ಸಿಹಿ ತಿಂತಾರ. ಅದಕ್ಕೆ ಊಟದಕ್ಕಿಂತ ಮುಂಚೆ ನೀ ಏನಾದ್ರ
ನನಗೆ ಗೊತ್ತ, ಖಾರ ಕೇಳ್ತೀರ ಹೌದಿಲ್ಲ? ನಿಮಗೋಸ್ಕರ ಬಿಸಿ ಬಿಸಿ ಬಿಳಿ ಜೋಳದ ರೊಟ್ಟಿ, ಕೆಂಪ ಖಾರ ಕುಟ್ಟಿ, ಗಟ್ಟಿ ಮೊಸರು ಮಾಡಿ ತಾಟ್ ಹಚ್ಚಿ ಇಟ್ಟಿನಿ, ಬರ್ರಿ ಊಟ ಮಾಡೋರಂತ.
ಪಲ್ಲವಿ, ಊಟ ಆಮೇಲೆ ಮಾಡೋನು, ಮುಂಚೆ ಸ್ವಲ್ಪ ಏನಾದ್ರು.
ಮತ್ತ ಆ ಹಾ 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 ಪತಿರಾಯರ ಮನದಾಳದಾತು ಈಗ ನನ್ಗೆ ಅರ್ಥ ಆಯ್ತು. ನಿಮ್ಮ ರಾಗಕ್ಕೆ ನಾನು ತಾಳ ಸೇರಿಸ್ಬೇಕು ಅಂತ ನಿಮ್ಮ ಆಸೆ ಹೌದಲ್ಲ? ಆಗ್ಲಿ, ಪತಿ ಆಜ್ಞೆ ಮೀರುವುದುಂಟೆ?
ನನಗ.